ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ-1 ಸೆಪ್ಟೆಂಬರ್ 2025, ತರಗತಿ 6ನೇ ತರಗತಿ, ವಿಷಯ ಗಣಿತ, ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ರೋಮನ್ ಸಂಖ್ಯೆ 1, ಕೊಟ್ಟಿರುವ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 8 ಪ್ರಶ್ನೆಗಳಿದೆ, 1 ಅಂಕದವು. 8 ಒಂದಲೇ 8. ಒಂದನೇ ಪ್ರಶ್ನೆ, 1 4 9 16 ಈ ಸರಣಿಯ ಮುಂದಿನ ಸಂಖ್ಯೆ. ಉತ್ತರ ಆಪ್ಷನ್ ಬಿ 25. ಎರಡನೇ ಪ್ರಶ್ನೆ, ಡಿಗ್ರಿಗಳಲ್ಲಿ ಒಂದು ಪೂರ್ಣ ತಿರುವಿನ ಅಳತೆಯು. ಉತ್ತರ ಆಪ್ಷನ್ ಬಿ 360 ಡಿಗ್ರಿ. ಮೂರನೇ ಪ್ರಶ್ನೆ, ಒಂದು ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆಯಾಗಿದೆ. ಉತ್ತರ ಆಪ್ಷನ್ ಸಿ 6174. ನಾಲ್ಕನೇ ಪ್ರಶ್ನೆ, ಈ ತಾಳೆಗುರುತು ಸೂಚಿಸುವ ಸಂಖ್ಯೆ ಡ್ಯಾಶ್. ಉತ್ತರ ಆಪ್ಷನ್ ಎ 6. ಐದನೇ ಪ್ರಶ್ನೆ, 1305ನ್ನು ಪೂರ್ಣವಾಗಿ ಭಾಗಿಸುವ ಸಂಖ್ಯೆ. ಉತ್ತರ ಆಪ್ಷನ್ ಸಿ 5. ಆರನೇ ಪ್ರಶ್ನೆ, ಸಾಮಾನ್ಯ ಆರಂಭಿಕ ಬಿಂದುವನ್ನು ಹೊಂದಿರುವ ಎರಡು ಕಿರಣಗಳಿಂದ ಉಂಟಾದ ಆಕೃತಿ. ಉತ್ತರ ಆಪ್ಷನ್ ಡಿ ಕೋನ. ಏಳನೇ ಪ್ರಶ್ನೆ, ಪಂಚಭುಜಾಕೃತಿ ಡ್ಯಾಶ್ ಬಾಹುಗಳನ್ನು ಹೊಂದಿರುವ ಒಂದು ಬಹುಭುಜಾಕೃತಿಯಾಗಿದೆ. ಉತ್ತರ ಆಪ್ಷನ್ ಸಿ 5. ಎಂಟನೇ ಪ್ರಶ್ನೆ, ಇವುಗಳಲ್ಲಿ 1ರಿಂದ 100ರವರೆಗಿನ ಸಂಖ್ಯೆಗಳನ್ನು ಬರೆಯುವಾಗ 7 ಅಂಕಿಯು ಇಷ್ಟು ಬಾರಿ ಪುನರಾವರ್ತನೆಯಾಗುತ್ತದೆ. ಉತ್ತರ ಆಪ್ಷನ್ ಸಿ 20 ಬಾರಿ. ಮೇನ್ ಕ್ವಶನ್ ನಂಬರ್ 2ರಲ್ಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಉತ್ತರಗಳೊಂದಿಗೆ ಭರ್ತಿ ಮಾಡಿ. 4 ಪ್ರಶ್ನೆಗಳಿದೆ, 1 ಅಂಕದ ಪ್ರಶ್ನೆಗಳು. ಒಂದನೇ ಬಿಟ್ಟ ಸ್ಥಳ, 1 4 9 16 25 ಇವುಗಳನ್ನು ಡ್ಯಾಶ್ ಸಂಖ್ಯೆಗಳು ಎನ್ನುವರು. ಉತ್ತರ ವರ್ಗ ಸಂಖ್ಯೆಗಳು. 10ನೇ ಪ್ರಶ್ನೆ, ಸಂಗತಿಗಳು, ಅಳತೆಗಳು, ಸಂಖ್ಯೆಗಳು ಮತ್ತು ವೀಕ್ಷಣೆಗಳ ಸಂಗ್ರಹವನ್ನು ಡ್ಯಾಶ್ ಎನ್ನುವರು. ಉತ್ತರ ದತ್ತಾಂಶ.
11ನೇ ಪ್ರಶ್ನೆ, ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಡ್ಯಾಶ್. ಉತ್ತರ, ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ 1. 12ನೇ ಪ್ರಶ್ನೆ, ಸಂಖ್ಯೆಗಳನ್ನು ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ಓದಿದಾಗಲೂ ಒಂದೇ ಇರುವ ಸಂಖ್ಯೆಗಳನ್ನು ಡ್ಯಾಶ್ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಉತ್ತರ, ಪಾಲಿಂಡ್ರೋಮ್ಸ್. ಮೇನ್ ಕ್ವಶನ್ ನಂಬರ್ 3, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 10 ಪ್ರಶ್ನೆಗಳಿದ್ದಾವೆ, 2 ಅಂಕದ ಪ್ರಶ್ನೆಗಳು, ಹತ್ತೆರಡಲೆ 20. 13ನೇ ಪ್ರಶ್ನೆ, 1, 2, 4, 7, 11 ಸರಣಿಯ ಮುಂದಿನ ಸಂಖ್ಯೆ ಯಾವುದು, ಏಕೆ? ಉತ್ತರ, ಸರಣಿಯ ಮುಂದಿನ ಸಂಖ್ಯೆ 16, ಏಕೆಂದರೆ ಕೊಟ್ಟ ಸಂಖ್ಯೆಗೆ ಮುಂದಿನ ಸ್ವಾಭಾವಿಕ ಸಂಖ್ಯೆಗಳನ್ನು ಕೂಡಬೇಕು. ಉದಾಹರಣೆಗೆ 1 + 1 = 2, 2 + 2 4, 4 + 3 7, 7 + 4 11, 11 + 5 16. 14ನೇ ಪ್ರಶ್ನೆ, ಆರಂಭಿಕ ಸಂಖ್ಯೆ 21ಕ್ಕೆ ಕೋಲಾಡ್ಜ್ ಊಹೆಯು ಸರಿಯಾಗಿದೆಯೇ ಪರಿಶೀಲಿಸಿ. ಉತ್ತರ ಸರಿಯಾಗಿದೆ. 21, 64, 32, 16, 8, 4, 2, 1. 15ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳನ್ನು ಗುರುತಿಸಿ ಬರೆಯಿರಿ. 596, 451, 265, 104, 105, 106, 107, 109, 108, 210. ಉತ್ತರ 596, 109, 210. 16ನೇ ಪ್ರಶ್ನೆ, ಕೊಟ್ಟಿರುವ ಒಂದು ತರಗತಿಯ 20 ವಿದ್ಯಾರ್ಥಿಗಳ ತೂಕವನ್ನು ಕೆಜಿಗಳಲ್ಲಿ ಗಮನಿಸಿ. 50 ಕೆಜಿ ತೂಕಕ್ಕಿಂತ ಹೆಚ್ಚಿನ ತೂಕವನ್ನು ಹೊಂದಿರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬರೆಯಿರಿ. 50, 41, 51, 44, 48, 41, 49, 42, 44, 46, 48, 52, 43, 45, 42, 49, 45, 43, 44, 62. 17ನೇ ಪ್ರಶ್ನೆ, 65ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಉತ್ತರ 65 = 1 × 5 × 13.
18ನೇ ಪ್ರಶ್ನೆ, 20 ಮತ್ತು 28ರ ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಉತ್ತರ, 20ರ ಅಪವರ್ತನಗಳು 1, 2, 4, 5, 10, 20. 28ರ ಅಪವರ್ತನಗಳು 1, 2, 4, 7, 14, 28. 20 ಮತ್ತು 28ರ ಸಾಮಾನ್ಯ ಅಪವರ್ತನಗಳು 1, 2, 4. 19ನೇ ಪ್ರಶ್ನೆ, 5 ಅಂಕಿಯ ಒಂದು ಸಂಖ್ಯೆ ಮತ್ತು 3 ಅಂಕಿಯ ಎರಡು ಬೆಸ ಸಂಖ್ಯೆಗಳ ಮೊತ್ತವು 18,670 ಆಗುವಂತೆ ಬರೆಯಿರಿ. ಉತ್ತರ, 18,395 ಪ್ಲಸ್ 275 is equal to 18,670. 20ನೇ ಪ್ರಶ್ನೆ, ನಂದಕಿಶೋರ್ ಬೆರಾಸಿಯಾದಲ್ಲಿ ಇರುವ ತಮ್ಮ ಮಾಧ್ಯಮಿಕ ಶಾಲೆಯ ಮಕ್ಕಳು ಎಷ್ಟು ದಿನ ರಾತ್ರಿ ಕನಿಷ್ಠ 9 ಗಂಟೆಗಳ ಕಾಲ ನಿದ್ರಿಸುತ್ತಾರೆ ಎಂಬುದರ ಬಗ್ಗೆ ಪ್ರತಿಕ್ರಿಯೆಗಳನ್ನು ಸಂಗ್ರಹಿಸಿದರು. ಚಿತ್ರನಕ್ಷೆ ಉಪಯೋಗಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತಿಕ್ರಿಯೆಗಳು ಮಕ್ಕಳ ಸಂಖ್ಯೆ 1 ತ್ರಿಭುಜ ಅಂತಂದರೆ 10 ಮಕ್ಕಳುಗಳು, ಯಾವಾಗಲೂ ಇರ್ತಕ್ಕಂಥದ್ದು, ಕೆಲವೊಮ್ಮೆ ಇರ್ತಕ್ಕಂಥದ್ದು ಮತ್ತು ಎಂದಿಗೂ ಇಲ್ಲ ಅಂತ ಇರ್ತಕ್ಕಂಥದ್ದನ್ನು ನೋಡಿ. ಇದರೊಳಗೆ ಎ ಪ್ರಶ್ನೆ, ಯಾವಾಗಲೂ ರಾತ್ರಿ ಕನಿಷ್ಠ 9 ಗಂಟೆಗಳ ಕಾಲ ನಿದ್ರಿಸುವ ಮಕ್ಕಳ ಸಂಖ್ಯೆ ಎಷ್ಟು? ಆದಲ್ಲಿ ಕೆಲವು ರಾತ್ರಿ ಕನಿಷ್ಠ 9 ಗಂಟೆಗಳ ಕಾಲ ನಿದ್ರಿಸುವ ಮಕ್ಕಳ ಸಂಖ್ಯೆ ಎಷ್ಟು? ಉತ್ತರ, ಆದಲ್ಲಿ 50 ಮಕ್ಕಳಿದ್ದಾರೆ, ಆದಲ್ಲಿ 25 ಮಕ್ಕಳು ಇದ್ದಾರೆ. 21ನೇ ಪ್ರಶ್ನೆ, 1, 2, 3 ಈ ಅಂಕಿಗಳನ್ನು ಬಳಸಿಕೊಂಡು ಸಾಧ್ಯವಿರುವ ಎಲ್ಲ 3 ಅಂಕಿಯ ಪಾಲಿಂಡ್ರೋಮ್ಸ್ಗಳನ್ನು ಬರೆಯಿರಿ. 21ನೇ ಪ್ರಶ್ನೆಗೆ ಉತ್ತರ 121, 313, 222. 22ನೇ ಪ್ರಶ್ನೆಗೆ ಇವುಗಳನ್ನು ವ್ಯಾಖ್ಯಾನಿಸಿ. ರೇಖಾಖಂಡ, ಆ ಕಿರಣ. ಉತ್ತರ, ರೇಖಾಖಂಡ ಅಂತಂದರೆ ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರ. ಕಿರಣ ಅಂತಂದರೆ ಒಂದು ಬಿಂದುವಿನಿಂದ ಪ್ರಾರಂಭವಾಗಿ ಒಂದು ದಿಕ್ಕಿನಲ್ಲಿ ಅನಿರ್ದಿಷ್ಟವಾಗಿ ಚಲಿಸುವ ರೇಖೆ. ಮೇನ್ ಕ್ವಶನ್ ನಂಬರ್ 4, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 2 ಪ್ರಶ್ನೆಗಳಿದ್ದಾವೆ, 4 ಅಂಕಗಳು, 2 4 8. ಈ ಸರಣಿಯ ಮುಂದಿನ ಸಾಲನ್ನು ಬರೆದು ನಿಯಮವನ್ನು ಬರೆಯಿರಿ.
ಶ್ರೇಣಿಯ ಮುಂದಿನ ಸಾಲು 1 2 3 4 3 2 1. ನಿಯಮ L is equal 1 square, 1 square is equal to 1, 11 square is equal to 121, 111 square is equal to 12,321, 11 1111 ಘಾತ 2 is equal to 12,34,321. 24ನೇ ಪ್ರಶ್ನೆ, ಕೋನಮಾಪಕದ ಸಹಾಯದಿಂದ ಈ ಕೆಳಗೆ ಸೂಚಿಸಿರುವ ಅಳತೆಯ ಕೋನಗಳನ್ನು ರಚಿಸಿ. ಆ 120 ಡಿಗ್ರಿ, ಮತ್ತೊಂದು ಪ್ರಶ್ನೆ 80 ಡಿಗ್ರಿ. ತಾವು ಕೋನಮಾಪಕದ ಸಹಾಯದಿಂದ 120 ಡಿಗ್ರಿಯ ಕೋನಮಾಪಕವನ್ನು ಅಳತೆ ಮಾಡಿ ಟಿಕ್ ಮಾಡಿ ಗೆರೆಯನ್ನು ಎಳೀರಿ. ಅನಂತರ 80 ಡಿಗ್ರಿಯ ಕೋನಮಾಪಕದ ಸಹಾಯದಿಂದ ಗೆರೆಯನ್ನು ಎಳೀರಿ. ಧನ್ಯವಾದಗಳು.